ಬೆಂಕಿಯಿಂದ ಕಾಡಿನ ರಕ್ಷಣೆಯ ಕುರಿತು ದಾಂಡೇಲಿ ನಗರದ ಹಾರ್ನ್ಬಿಲ್ ಸಭಾಭವನದಲ್ಲಿ ಕಾರ್ಯಾಗಾರ. ದಾಂಡೇಲಿ ನಗರದ ಹಾರ್ನ್ಬಿಲ್ ಸಭಾಭವನದಲ್ಲಿ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ದಾಂಡೇಲಿ ವಿಭಾಗದ ಆಶ್ರಯದಡಿ ಅಗ್ನಿಶಾಮಕ ದಳದವರ ಸಹಯೋಗದೊಂದಿಗೆ ಬೆಂಕಿಯಿಂದ ಕಾಡಿನ ರಕ್ಷಣೆ ಕುರಿತು ಕಾರ್ಯಾಗಾರವನ್ನು ಶನಿವಾರ ಆಯೋಜಿಸಲಾಗಿತ್ತು. ಕಾರ್ಯಾಗಾರದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದ ನಿರ್ದೇಶಕರಾದ ನೀಲೇಶ್ ಸಿಂಧೆ ಅವರು, ಬೇಸಿಗೆ ಸಮಯದಲ್ಲಿ ಅಗ್ನಿ ಅವಘಡಗಳಾಗಿ ಕಾಡು ಹಾಗೂ ವನ್ಯ ಸಂಪತ್ತಿನ ಮೇಲೆ ಮಾರಕ ಪರಿಣಾಮವಾಗುತ್ತಿದೆ. ಕಾಡು, ವನ್ಯ ಸಂಪತ್ತು ಉಳಿದರೆ ಮನುಕುಲದ ಉಳಿವು ಸಾಧ್ಯ. ಈ ನಿಟ್ಟಿನಲ್ಲಿ ಅರಣ್ಯ ಮತ್ತು ವನ್ಯ ಸಂಪತ್ತನ್ನು ಬೆಂಕಿಯಿಂದ ರಕ್ಷಣೆ ಮಾಡಬೇಕಾದ ಹಾಗೂ ಅದಕ್ಕೆ ಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕಾದ ಗುರುತರ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಬೆಂಕಿಯಿಂದ ಅರಣ್ಯ ಹಾಗೂ ವನ್ಯ ಸಂಪತ್ತನ್ನು ರಕ್ಷಣೆ ಮಾಡುವ ವಿಧಾನದ ಬಗ್ಗೆ ಅರಿವನ್ನು ಮೂಡಿಸಲು ಈ ಕಾರ್ಯಾಗಾರವನ್ನು ಆಯೋಜಿಸಲಾಗಿದೆ ಎಂದರು. ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಅಮರಾಕ್ಷರ ಅವರು ಮಾತನಾಡುತ್ತಾ, ಕಳೆದ ವರ್ಷ ಸಾಕಷ್ಟು ಪ್ರಮಾಣದಲ್ಲಿ ಅಗ್ನಿ ದುರ್ಘಟನೆಗಳು ನಡೆದು ವನ್ಯ ಸಂಪತ್ತಿನ ಮೇಲೆ ತೀವ್ರ ಪರಿಣಾಮ ಬೀರಿದೆ. ಈ ವರ್ಷ ಹಾಗೂ ಮುಂದಿನ ವರ್ಷಗಳಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳುವ ನಿಟ್ಟಿನಲ್ಲಿ ಈ ಕಾರ್ಯಾಗಾರ ಪ್ರೇರಣಾದಾಯಿಯಾಗಿದೆ ಎಂದರು. ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಿದ್ದ ಅಗ್ನಿಶಾಮಕ ದಳದ ಅಧಿಕಾರಿ ಟಿ ಸಿ ಜಾರ್ಜ್ ಅವರು ಬೆಂಕಿ ನಂದಿಸುವಿಕೆಯ ವಿಧಾನಗಳು ಮತ್ತು ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ವಲಯಾರಣ್ಯಾಧಿಕಾರಿಗಳಾದ ಎ ಎಸ್ ಬೈಲಾ, ಮಹಂತೇಶ್ ಪಾಟೀಲ್ ಮೊದಲಾದವರು ಉಪಸ್ಥಿತರಿದ್ದರು. ವಲಯಾರಣ್ಯಾಧಿಕಾರಿ ಎ ಎಸ್ ಬೈಲಾ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇಮ್ರಾನ್ ಎ ಆರ್ ಪಟೇಲ್ ಸ್ವಾಗತಿಸಿ ನಿರೂಪಿಸಿದ ಕಾರ್ಯಕ್ರಮಕ್ಕೆ ವಿಶ್ವನಾಥ್ ಪರಬಗೊಂಡ ವಂದಿಸಿದರು. ಕಾರ್ಯಾಗಾರದಲ್ಲಿ ವನ್ಯಜೀವಿ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಗಾಳಿ ಅಂತೂ ಬರೋದು ನಿಜ, ಸಹಜ. ಗಾಳಿ ಎದುರಿಗೆ ಬರುವಾಗ ಬೆಂಕಿ ಕೂಡ ಈಗ ನಾವು ನೋಡಬೇಕಾದ್ರೆ ಹೀಗೆ ನಮಗೆ ಎದುರಿಗೆ ಬರುತ್ತೆ. ಅಂಥ ಸಂದರ್ಭದಲ್ಲಿ ನಮ್ಮ ಹತ್ರ ಬರ್ಲ್ ಗಿರ್ಲ್ ಏನಿರಲ್ಲ. ನಾವು ಮಾಡಬೇಕಾದ್ರೆ ಹಸಿರು ರೆಂಬೆ ಕೊಂಬೆಗಳನ್ನು ಕಟ್ ಮಾಡಿಕೊಂಡು ಬೆಂಕಿ ಬರುವಂಥ ದಿಕ್ಕಿಗೆ ಒಂದು ಹತ್ತು ಅಡಿ ಅಥವಾ ಇಪ್ಪತ್ತಡಿ ದೂರದಲ್ಲಿ ಹೋಗಿ ನಾವು ಆ ಬೆಂಕಿ ರೇಖೆಯನ್ನು ಮಾಡ್ತೀವಿ. ತಿರ್ಗಾ ಅದಕ್ಕೆ ಪುನಃ ಅದರ ಎದುರಿಗೆ ಬರುವಂಥ ದಿಕ್ಕಿಗೆ ನಾವು ಬೆಂಕಿಯನ್ನು ಕೊಟ್ಟು ಅಲ್ಲಿಗೆ ಆ ಬೆಂಕಿ ನಂದಿಸ್ತೀವಿ. ಇದನ್ನು ಫಸ್ಟ್.
ಸೊ ಇದು ಆ, ನಮ್ಮ ರೈನ್ಫಾಲ್ ಡೇಟಾ. ಸೊ ರೈನ್ಫಾಲ್ ಡೇಟಾಲ್ಲಿ ನೋಡ್ಬೋದು, ಬೇಸಿಕಲಿ ಕಾಳಿ ಟೈಗರ್ ರಿಸರ್ವ್ದು ಜಾಸ್ತಿ ಎಕ್ಸ್ಪಾನ್ಸ್ ಇರೋದು ಸೂಪಾ ತಾಲೂಕಲ್ಲಿ, ಜೋಯಿಡಾ ತಾಲೂಕಲ್ಲಿ. ಸೊ ಯಾರು ಅನಲೈಸ್ ಮಾಡ್ತೀರಾ? ಸೊ ಲಾಸ್ಟ್ ಕಾಲಮ್ ನೋಡ್ಬೇಕು ನಾವು, cumulative rainfall twenty twenty three till third October ತನಕ ಕೊಟ್ಟಿದ್ದಾರೆ. ಸೊ ಸೂಪಾದಲ್ಲಿ ಮೈನಸ್ ಫೈವ್ ಅಂತ ತೋರಿಸ್ತಾರೆ.
ಸೊ ಮಳೆ ಕಮ್ಮಿ ಆಗಿದೆಯೋ ಜಾಸ್ತಿ ಆಗಿದೆಯೋ, ತುಂಬ ಕಮ್ಮಿ ಇದೆಯೋ ತುಂಬ ಜಾಸ್ತಿ, ಮೈನಸ್ ಫೈವ್ ಯೂನಿಟ್ಸ್ ಅಂತ ಇದೆ. ಸೊ ಒಂದು ಯೂನಿಟ್ ನೋಡಿದ್ರೆ it is in M M of rainfall ಇರುತ್ತೆ. So minus five M M of rainfall ಕಮ್ಮಿ ಆಗಿದೆ ಅಂತ ತೋರಿಸ್ತಾ ಇದೆ. ಸೊ ಯಾರ್ಯಾರ ಕಮೆಂಟ್ ಕೊಡ್ತಾರೆ ಇದ್ರ ಬಗ್ಗೆ, ಇಶ್ಯೂ ಏನಿದೆ ಅಂತ? ನೀವು ಅಲ್ಲಿ ಫೀಲ್ಡಲ್ಲಿ ನೋಡ್ತಿರ್ತೀರ, ಸ್ಟ್ರೀಮ್ಸಲ್ಲೆಲ್ಲ ನೀರೆಲ್ಲ ಕಮ್ಮಿ ಆಗಿದೆ. ಸೊ ಆಗಲೇ ನಂಗೆ ಒಂದು ವರ್ಷ ಆಗಿದೆ ಈ ಸಬ್ ಡಿವಿಷನ್ಗೆ ಬಂದು. ಕುಮಾರವಾಡ ಕಡೆ ಎಲ್ಲ ನೋಡಿದ್ರೆ, ನಾನು ಸ್ಟಾರ್ಟಿಂಗ್ ಬಂದಾಗ ಹೆಂಗ್ ಸ್ಟ್ರೀಮ್ ಹರಿತಾ ಇತ್ತು, ಅದೇ ಸೇಮ್ ಟೈಮಲ್ಲಿ ಆ ಸ್ಟ್ರೀಮ್ದು ಇಂಟೆನ್ಸಿಟಿ ಮತ್ತು ಫ್ಲೋ ತುಂಬ ಕಮ್ಮಿ ಆಗಿದೆ. ಸೊ ರೈನ್ಫಾಲ್ ಅಂತೂ ತುಂಬ ಕಮ್ಮಿ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಬಟ್ ಡೇಟಾ ನೋಡ್ಬೋದು, ಮೈನಸ್ ಫೈವ್ ಎಮ್ ಎಮ್ ಅಂತ ತೋರಿಸ್ತಾ ಇದೆ. ಸೊ ಒಂದು ಸ್ವಲ್ಪ ಕ್ಯಾಲ್ಕುಲೇಷನ್ ಮಾಡಿ ತಿಳಿಸ್ಕೊಟ್ರೆ ನಮಗೆ, ಒಂದು ಸ್ಟ್ಯಾಂಡರ್ಡ್ ಆಗಿ ಹೇಳ್ತೀನಿ, ಎಲ್ಲರೂ ಸೂಪರ್ ಡ್ಯಾಮ್ದು ಕೆಪಾಸಿಟಿ ತಿಳಿಸೋಕ್ಕೋಸ್ಕರ ನಂಬರ್ ಹೇಳ್ತಾ ಇದ್ದೀನಿ. ಅದು four thousand one one five million meter cube ಅಷ್ಟು ನೀರು ಹಿಡಿಬೋದು. ನಮ್ಮ ಕೆ ಕೆ ಆರ್ ತಗೊಂಡ್ರೆ, ನಮ್ಮ ಕೆ ಕೆ ಆರ್ದು ಕಂಪ್ಲೀಟ್ ಏರಿಯಾ ಇರೋದು one four one four kilometer square. Minus five M M ಮಳೆ ಬಂದಿಲ್ಲ ಅಂತಂದ್ರೆ, ಎಷ್ಟು ನೀರು ಬಂದಿಲ್ಲ ಅಂದ್ರೆ ಕಾಳಿ ಟೈಗರ್ ರಿಸರ್ವ್ಗೆ ಮಳೆಯಿಂದ, it is seven naught seven million meter cube.